ದೇಶದೆಲ್ಲೆಡೆ ನಾಳೆ ಗುರುವಾರ ಈದ್ ಉಲ್ ಫಿತರ್ ಆಚರಣೆ ನಡೆಸಲಿದ್ದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇಂದು ರಂಜಾನ್ ಆಚರಿಸಲಾಗುತ್ತಿದೆ ಮಂಗಳವಾರ ಚಂದ್ರದರ್ಶನವಾದ ಮಾಹಿತಿ ಆಧರಿಸಿ ಮಂಗಳೂರು ಕೇಂದ್ರ ಜುಮಾ ಮಸೀದಿ ಬಂದರು ದಕ್ಷಿಣ ಕನ್ನಡ ಜಿಲ್ಲಾ ಖಾಜಿಯವರಾದ ತ್ವಾಕಾ ಅಹಮದ್ ಮುಸ್ಲಿಯಾರ್ ಅವರು ಬುಧವಾರ ಈದ್ ಉಲ್ ಫಿತರ್ ಆಚರಿಸುವುದು ಎಂದು ಘೋಷಿಸಿದ್ದರು ಹೀಗಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇಂದು ರಂಜಾನ್ ಆಚರಣೆ ನಡೆಯುತ್ತಿದೆ ಒಂದು ತಿಂಗಳ ಉಪವಾಸ ತೊರೆದು ಮುಸ್ಲಿಮರು ಇಂದು ಬೆಳಗ್ಗೆ ಮಸೀದಿಗೆ ತೆರಳಿ ನಮಾಜ್ ಸಲ್ಲಿಸಿದರು ಹೊಸ ಬಟ್ಟೆಗಳನ್ನು ಧರಿಸಿ ಸಂಭ್ರಮಿಸಿ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು ಸ್ಪೀಕರ್ ಯು ಟಿ ಖಾದರ್ ಅವರು ಮಂಗಳೂರಿನ ಬಾವುಟುಗುಡ್ಡೆಯಲ್ಲಿರುವ ಈದ್ಗಾ ಮಸೀದಿಯಲ್ಲಿ ನಡೆದ ನಮಾಜ್ನಲ್ಲಿ ಪಾಲ್ಗೊಂಡರು ಸರ್ವ ಜನರಿಗೆ ಕೂಡ ಈದರ್ ಹಬ್ಬದ ಶುಭಾಶಯ ಸಲ್ಲಿಸಿಕೊಂಡು ಪ್ರತಿಯೊಂದು ಹಬ್ಬದ ಸಂದೇಶವೂ ಕೂಡ ಪ್ರೀತಿ ವಿಶ್ವಾಸ ಸೋದರ ಸಮಾನತೆ ನಮ್ಮನ್ನು ನಾವು ತಿದ್ದಿಕೊಂಡು ನಮ್ಮ ವ್ಯಕ್ತಿತ್ವ ರೂಪಿಸುವಂಥದ್ದು ಮತ್ತು ಎಲ್ಲರೂ ಕೂಡ ಸಂತೋಷದ ಹಬ್ಬವನ್ನು ಆಚರಿಸಿ ಪರಸ್ಪರ ಸಂಸ್ಕೃತಿಯನ್ನು ಹಂಚಿ ಒಂದು ವಿಶ್ವಾಸ ಭಾರತ ಸಮಾಜ ಇವತ್ತು ನಿರ್ಮಾಣ ಮಾಡುವಂಥದ್ದು ನಮಗೆ ಅತ್ಯಂತ ಸಂತೋಷ ಎಲ್ಲರೂ ಕೂಡ ಭಾಳ ಸಂಭ್ರಮದಿಂದೇವೆ ಇವತ್ತು ಮುದ್ ಮುಸ್ಲಿಮ್ ಸಹೋದರೆಲ್ಲರೂ ಕೂಡ ಈದ್ ಉಲ್ ಫಿತರ್ ಹಬ್ಬವನ್ನು ನಾವು ಆಚರಿಸ್ತಿದ್ದೇವೆ ನಮ್ಮ ಹಿಂದೂ ಸಹೋದರೆಲ್ಲರೂ ಕೂಡ ಯುಗಾದಿ ಹಬ್ಬವನ್ನು ಇವತ್ತು ಆಚರಿಸ್ತಿದ್ದಾರೆ ಎರಡು ಮೂರು ದಿನಗಳ ಹಿಂದೆ ಕೆಲವು ದಿನ ಹಿಂದೆ ನಮ್ಮ ಕ್ರಿಶ್ಚನ್ ಅವರು ನಮ್ಮ ಜಿಲ್ಲೆಯಲ್ಲಿ ಗುಡ್ ಫ್ರೈಡೆ ಮತ್ತು ಈಸ್ಟರ್ ಹಬ್ಬನು ಕೂಡ ಆಚರಿಸಿದ್ದಾರೆ ನೋಡಿ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಇವತ್ತು ಸಂಭ್ರಮದ ಒಂದು ದಿನಾಚರಣೆಯಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಮತ್ತು ಸೋದರದಿಂದ ಹಬ್ಬವನ್ನು ಹಂಚಿ ವಿಶ್ವಾಸಪರ್ಧವಾದ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತಕ್ಕೆ ಕೊಡಬೇಕಾಗಂದರೆ ಎಲ್ಲ ಆ ಒಂದು ಸೋದರದ ಭಾವನೆಯನ್ನು ನಾವೆಲ್ಲ ಕೊಡ್ತಾ ಇವತ್ತು ಇದ್ದೇವೆ ಪ್ರತಿಯೊಂದು ಹಬ್ಬದ ಸಂದೇಶ ಕೂಡ ನಮ್ಮನ್ನು ನಮ್ಮನ್ನು ತಿದ್ದಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಸರಿಯಾದ ದಾರಿಯಲ್ಲಿ ಹೋಗುವಂಥದ್ದು ಈದ್ ಉಲ್ ಫಿತರ್ ಹಬ್ಬದ ಸಂದೇಶವು ಕೂಡ ಇವತ್ತು ಅದರಲ್ಲಿ ಒಂದು ಸಂದೇಶವತ್ತಾಗಿದೆ ಯುಗಾದಿ ಹಬ್ಬದ ಸಂದೇಶವು ಕೂಡ ತನ್ನನ್ನು ತಿದ್ದಿಕೊಂಡು ತಾವು ಮುಂದೆ ಸರಿಯಾಗಿ ಹೋಗಬೇಕಂತ ಹೇಳಿಕೊಳ್ಳುವಂಥ ಸಂದೇಶ ಈಸ್ಟರ್ ಮತ್ತು ಫ್ರೈಡೇ ಒಂದು ಸಂದೇಶವು ಕೂಡ ನನ್ನನ್ನು ಸರಿಪಡಿಸಿಕೊಂಡು ಮುಂದಿನ ವರ್ಷಗಳಲ್ಲಿ ನಾನು ಸರಿಯಾಗಿ ನಮ್ಮ ವ್ಯಕ್ತಿತ್ವ ರೂಪಿಸ್ತೇನೆ ಅಂತಹ ಸಂದೇಶ ನಮಗೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ಒಂದು ಸಂದೇಶ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ರಾಜ್ಯಮತ ರಾಷ್ಟ್ರದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೇವೆ ಅದಕ್ಕ ನಮ್ಮೆಲ್ಲ ಹಬ್ಬ ಯಾಕೆಂದರೆ ಇದು ತ್ಯಾಗದ ಸಂಕೇತವಾಗಿ ಇವತ್ತು ಈದ್ ಉಲ್ ಫಿತರ್ ಹಬ್ಬದಂಥ ಒಂದು ತಿಂಗಳ ಪವಿತ್ರವಾದ ಆ ಒಂದು ತಿಂಗಳಿನಲ್ಲಿ ಶ್ರದ್ಧಾಪೂರ್ವಕವಾದ ಉಪವಾಸ ವೃತ್ತದ ಮೂಲಕ ನಾವು ಹಸಿಯನ್ನು ಮಾತ್ರ ಬಹುಶಃ ಇವತ್ತು ನಾವು ಅನುಭವಿಸಿದಲ್ಲ ಬಹುಶಃ ಇವತ್ತು ನಮ್ಮ ವ್ಯಕ್ತಿತ್ವ ನಮ್ಮ ತ್ಯಾಗ ತಾಳ್ಮೆ ಸಹನೆ ಸಮಸ್ಯೆ ಬಂದಾಗ ಅದನ್ನು ಬಗೆಹರಿಸುವಂಥದ್ದು ನಮಗೆ ತೊಂದರೆ ಆದಾಗ ಅವನು ಶ್ರಮಿಸುವಂಥದ್ದು ಕಷ್ಟದಲ್ಲಿದ್ದಾಗ ನಮ್ಮಿಂದ ಏನು ಸೇವೆ ಸಹಕಾರ ಕೊಡ್ತೇವೆ ಮಾನವೀಯತೆ ಗುಣ ಇದೆಲ್ಲ ಕೂಡ ಒಂದು ಮೈಗೂಡಿಸಿಕೊಳ್ಳುವಂಥ ಒಂದು ನಮ್ಮ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಪವಿತ್ರವಾದ ತಿಂಗಳಿನಲ್ಲಿ ಇವತ್ತು ನಾವೆಲ್ಲ ಕೂಡ ಈದಲ್ ಫಿತರ್ ಹಬ್ಬವನ್ನು ಆಚರಿಸುವ ಮೂಲಕ ನಾವು ಇವತ್ತು ಗುಣಗೊಳಿಸಿದ್ದೇವೆ ಅದೇ ರೀತಿ ಇವತ್ತು ಯುಗಾದಿ ಹಬ್ಬ ಇರಲಿ ಈಸ್ಟರ್ ಹಬ್ಬ ಕೂಡ ಇವತ್ತು ನಡೆದು ನಾವೆಲ್ಲವೂ ಕೂಡ ಇಡೀ ಜಿಲ್ಲೆಯ ಜೊತೆ ಅತ್ಯಂತ ಸಂತೋಷದಿಂದ ಇದ್ದೇವೆ ಆದ ಕಾರಣ ಸಮಸ್ತ ನಾಡಿನ ಜನತೆಗೆ ರಾಜ್ಯ ಮತ್ತು ರಾಷ್ಟ್ರದ ಜನತೆಗೆ ನಾನು ಈದಲ್ ಫಿತರ್ ಹಬ್ಬದ ಯುಗಾದಿ ಹಬ್ಬದ ಮತ್ತು ಈಗ ತಾನು ಕಲಿದಂಥ ಈಸ್ಟರ್ ಹಬ್ಬದ ಶುಭಾಶಯನನ್ನು ಸರ್ವ ಜನರ ಪರವಾಗಿ ನಮ್ಮ ಜಿಲ್ಲೆಯ ಜನರ ಪರವಾಗಿ ನಾನು ಶುಭಾಶಯ ಸಲ್ಲಿಸ್ತೇನೆ ಜನರಿಗೆ ಇವತ್ತು ಈದಲ್ ಫಿತರ್ ಹಬ್ಬದ ಶುಭಾಶಯಗಳು ಇವೆಲ್ಲ ತಿಳಿದ ಮಟ್ಟಿಗೆ ಇದು ಒಂದು ಸುಖ ಸಂತೋಷ ಶಾಂತಿ ಮತ್ತು ಎಲ್ಲರೂ ಒಂದುಗೂಡಿ ಪ್ರೀತಿಯಿಂದ ಆಚರಿಸುವ ಒಂದು ಹಬ್ಬವಾಗಿದೆ ಈ ಒಂದು ದಿನ ನಮ್ಮ ನಮ್ಮ ಸ್ಪೀಕರ್ ಹೇಳಿದ ಪ್ರಕಾರ ಭಾಳ ಚೆನ್ನಾಗಿ ಅವರು ಅದನ್ನು ವಿವರಿಸಿದ್ದಾರೆ ಯಾವ ರೀತಿ ನಾವು ನಡೆದುಕೊಳ್ಳಬೇಕು ಈ ಹಬ್ಬದ ಮಹತ್ವ ಏನು ಈ ಹಬ್ ಈ ಸರ್ತಿ ಮೂರು ಹಬ್ಬ ಒಟ್ಟಿಗೆ ಬಂದಿದೆ ಒಂದು ಈಸ್ಟರ್ ಮತ್ತೊಂದು ಯುಗಾದಿ ನಾವು ಎಲ್ಲರೂ ಬಂದ್ ಬಂಧುತ್ವವನ್ನು ಬೆಳೆಸಿಕೊಂಡು ಇದನ್ನು ಸುಂದರವಾಗಿ ನಾವು ಆಚರಿಸಬೇಕೆಂದು ನಾನು ನಮ್ಮ ಎಲ್ಲ ನಾಡಿನ ಜನರಿಗೆ ನಾನು ಕೇಳಿಕೊಳ್ತೇನೆ ಅಸ್ಲಾಂಕ ನಾನು ಎಲ್ಲ ನಮ್ಮ ಮಂಗಳೂರಿನ ಕ್ರೈಸ್ತ ಸಮುದಾಯದ ಪರವಾಗಿ ನಿಮಗೆಲ್ಲರಿಗೂ ಈದ್ ಮುಬಾರಕನ್ನು ನಾನು ವಿಶ್ ಮಾಡ್ತೇನೆ ಎಲ್ಲರೂ ನೀವು ಇಷ್ಟು ಒಳ್ಳೆಯ ಸಂಭ್ರಮವನ್ನು ಆಚರಿಸ್ಬೇಕಾದ್ರೆ ನಮಗೆ ಭಾಳ ಸಂತೋಷ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇವೆ ಈ ಒಳ್ಳೆಯ ಸಂಭ್ರಮದಲ್ಲಿ ತಾವೆಲ್ಲರೂ ಒಳ್ಳೆಯ ರೀತಿಯಲ್ಲಿ ಈ ಹಬ್ಬವನ್ನು ಆಚರಿಸಿ ನಾವೆಲ್ಲ ಬಂಧುತ್ವರಾಗಿ ಬಂಧುಗಳಾಗಿ ಜೀವಿಸಲಿಕ್ಕೆ ಇದೊಂದು ನಮಗೆ ಒಳ್ಳೆಯ ಅವಕಾಶ ಈಗಾಗಲೇ ಹಾಗೆ ಈಸ್ಟರ್ ಹಬ್ಬವನ್ನು ನಾವು ಕ್ರೈಸ್ತರು ಆಚರಿಸಿದೆವು ಯುಗಾದಿಯನ್ನು ನಿನ್ನೆ ಹಿಂದೂ ಸಮಾಜದವರು ಆಚರಿಸಿದರು ಇವತ್ತು ಈದನ್ನು ನೀವು ಆಚರಿಸ್ತಾ ಇದ್ದೀರಿ ಎಲ್ಲರೂ ನಾವು ಸಮಾಜದಲ್ಲಿ ಎಲ್ಲ ಧರ್ಮಗಳು ಪ್ರೀತಿಯಿಂದ ಪರಸ್ಪರ ಸಹಬಾಳ್ವೆಯಿಂದ ಜೀವಿಸಲು ನಮಗೆ ಸಹಕಾರವಾಗಿಲ್ಲ ಎಂದು ನಾನು ಪ್ರಾರ್ಥಿಸ್ತೇನೆ ಅದೇ ರೀತಿ ತಮಗೆಲ್ಲರಿಗೂ ಈದ್ ಹಬ್ಬದ ಯಶಸ್ವಿಯನ್ನು ಮತ್ತೆ ಈದ್ ಹಬ್ಬದ ಶುಭಾಶಯಗಳನ್ನು ನಾನು ಹಂಚುತ್ತೇನೆ ಧನ್ಯವಾದಗಳು